ಭಜನೆಗೆ ಅಗಾಧವಾದಂತಹ ಶಕ್ತಿ ಇದೆ. ಅದಕ್ಕೆ ನೂರಾರು ನೂರಾರು ಉದಾಹರಣೆಗಳನ್ನು ನಾನು ಹೇಳಬಲ್ಲೆ. ಎಲ್ಲೋ ಇಲ್ಲಿಂದ ಹೊರಟು ಮುಂಬೈ, ಮಹಾರಾಷ್ಟ್ರ, ಅಲ್ಲಿ ಇನ್ನು ಎಲ್ಲೋ ಜೀವನ ಕಟ್ಟುವುದಕ್ಕೆ ಹೊರಟವರು ಕೂಡ ಅಲ್ಲಿ ತಮ್ಮದೇ ಆದಂತಹ ಒಂದು ಭಜನಾ ತಂಡವನ್ನು ಕಟ್ಟಿದವರಿದ್ದಾರೆ. ನಮ್ಮ ಹಿರಿಯರಿಗೆ ಬೇರೇನು ಗೊತ್ತಿರಲಿಲ್ಲ, ಸಂಜೆ ಆಗುವಾಗ ಕೂತ್ಕೊಂಡು ಭಜನೆ ಹಾಡಬೇಕು ಅಂತ ಗೊತ್ತಿತ್ತು. ಎಲ್ಲಿವರೆಗೆ ಅಂತ ಕೇಳಿದರೆ ನೀವು ಕೇಳಿದರೆ ನಗಬಹುದು, ಆದರೆ ವಾಸ್ತವ. ಒಬ್ಬರಿಗೆ ಭಜನೆಯಲ್ಲಿ ಎಷ್ಟು ಆಸಕ್ತಿ ಇತ್ತು, ಅವರು ಎಷ್ಟು ದೇವರನ್ನು ಪ್ರೀತಿಸ್ತಿದ್ರು, ಎಷ್ಟು ಸೇವೆ ಮಾಡುತ್ತಿದ್ರು ಅಂದರೆ ಆ ಮನುಷ್ಯನಿಗೆ ಓದಲಿಕ್ಕೆ ಬರುವುದಿಲ್ಲ, ಆದರೆ ಭಜನೆಯ ಪುಸ್ತಕ ಎದುರುಗಡೆ ಇರಬೇಕು. ವಿಷಯ ಏನು ಅಂತ ಕೇಳಿದರೆ ಅವರು ತೆರೆದಿಟ್ಟ ಪುಸ್ತಕದಲ್ಲಿರುವ ಭಜನೆ ನಮ್ಮಮ್ಮ ಶಾರದೆ, ಅವರು ಹಾಡ್ತಾ ಇದ್ದದ್ದು ಭಾಗ್ಯಲಕ್ಷ್ಮಿ ಬಾರಮ್ಮ. ಯಾಕೆ ಅಂದರೆ ಆ ಭಜನೆ ಇಲ್ಲಿಲ್ಲ, ತನಗೊಂದು ಪುಸ್ತಕ ಎದುರು ಇರಬೇಕು ಅಷ್ಟೇ. ಅಂದರೆ ಒಂದು ಕಡೆಯಲ್ಲಿ ಪುಸ್ತಕವನ್ನಿಟ್ಟುಕೊಂಡು ಅದು ಸರಸ್ವತಿಯವಳು, ಅದರಲ್ಲಿ ಏನುಂಟು ಅಂತ ಬೇಡ, ಅವಳ ಅನುಗ್ರಹ ಇದ್ರೆ ನಾನು ಹಾಡುತ್ತೇನೆ ಅಂತ ಈ ಮನುಷ್ಯ ಹಾಡು. ಅದಕ್ಕಿಂತಲೂ ಹೆಚ್ಚು ಭಜನೆ ಮಾಡಿದ ಭಜನೆಗಿರುವಂತಹ ಸಂಘಟನೆಯ ಶಕ್ತಿ ಎಷ್ಟು ದೊಡ್ಡದು, ಎಷ್ಟು ದೊಡ್ಡದು. ಇವತ್ತಿಗೂ ನಾನು ನಮ್ಮ ಪ್ರಾಂತ್ಯಗಳಲ್ಲಿ ನೋಡ್ತೇನೆ, ಪುಟ್ಟ ಪುಟ್ಟ ಮಕ್ಕಳು ಭಜನೆಗೆ ಬರ್ತಾರೆ, ವಯೋವೃದ್ಧರಿದ್ದಾರೆ. ನಾನು ಮೊನ್ನೆ ಮೊನ್ನೆ ನೋಡಿದೆ ನಮ್ಮ ಬಾರಕೂರಿನಲ್ಲಿ ಒಬ್ಬ ವ್ಯಕ್ತಿ ಮಾನಸಿಕ ಅಸ್ವಸ್ಥ ಅಂತ ಜನ ಬೈತಿದ್ರು, ವ್ಯಂಗ್ಯ ಮಾಡ್ತಿದ್ರು. ಆದರೆ ಆ ಮನುಷ್ಯ ನಮ್ಮ ಬಾರಕೂರಿನ ಭಟ್ಟವಿನಾಯಕ ದೇವರ ಎದುರುಗಡೆ ಕೂತ್ಕೊಂಡು ಭಜನೆ ಹಾಡಬೇಕಿದ್ರೆ ಒಳಗೊಳಗೆ ನಾನು ಖುಷಿಪಟ್ಟೆ. ಯಾಕೆ ಅಂದರೆ ಒಂದು ಕಾಲದಲ್ಲಿ ಯಾವ ವ್ಯಕ್ತಿಯನ್ನು ಜನ ಮಾನಸಿಕ ಅಸ್ವಸ್ಥ ಅಂತ ಹೇಳಿ ನೆಗಾಡಿದ್ರು, ಆ ಮನುಷ್ಯ ತಾಳ ಹಿಡಿದು ದೇವರ ಎದುರು ಭಜನೆ ಮಾಡುತ್ತಾನಲ್ಲ, ಈಗ ಅವನನ್ನು ನೋಡಿ ದೂರದ ಆವತ್ತು ಹೇಳಿದವ ಅವಮಾನಸಿಕ ಅಸ್ವಸ್ಥನಾಗಿ ಹೊರಗೆ ನಿಂತನೇ ಹೊರತು ಇವನ ಆಗಲಿಲ್ಲ. ಆದ್ದರಿಂದ ಭಜನೆಗಿರುವ ದೊಡ್ಡ ಶಕ್ತಿ ಯಾವುದು ಅಂತ ಕೇಳಿದರೆ, ಯಾರನ್ನು ಸಮಾಜ ಅತ್ಯಂತ ನಿಕೃಷ್ಟವಾಗಿ ನೋಡುತ್ತದೆ, ತಿರಸ್ಕಾರ ಭಾವದಿಂದ ನೋಡುತ್ತದೆ, ಅಂತಹ ವ್ಯಕ್ತಿಗಳು ಭಜನೆಗೆ ಕಡೆಗೆ ಬಂದರೆ ನಮ್ಮನ್ನು ತಿರಸ್ಕಾರ ದೃಷ್ಟಿಯಿಂದ ನೋಡಿದವರ ಮುಂದೆಯೇ ಅತ್ಯಂತ ಎತ್ತರವನ್ನು ಹೊಂದುವುದಕ್ಕೆ ಭಜನೆ ಪ್ರೇರಣೆ ಆಗುತ್ತದೆ. ಇದಕ್ಕೆಲ್ಲ ಬೇರೆ ಕಥೆ ಬೇಡ. ಅದರ ಜೊತೆ ಜೊತೆಗೆ ಇನ್ನೊಬ್ಬರಿದ್ರು ಕಾರ್ಕಳದ ಹತ್ರ ಶ್ರೀಧರ ಶರ್ಮಾ ಅಂತ. ಅವ್ರೇನು ಮಾಡ್ತಾರೆ, ಒಂದು ಸಮುದಾಯವನ್ನು ಒಗ್ಗೂಡಿಸಬೇಕು ಅಂತ ಭಜನೆ ಆರಂಭ ಮಾಡ್ತಾರೆ. ಆ ಭಜನೆ ಆರಂಭ ಮಾಡಿದ್ದು ಹೇಗೆ ಅಂತ ಕೇಳಿದರೆ, ಮನೆ ಮನೆಯಲ್ಲಿ ಭಜನೆ ಮಾಡೋದು, ಒಂದು ಸಂಕ್ರಮಣಕ್ಕೆ ಒಂದು ಮನೆಯಲ್ಲಿ ಭಜನೆ. ಅದಕ್ಕೆ ಯಾವ ಸಿದ್ಧತೆಗಳನ್ನು ಮಾಡಬೇಕಾದದ್ದಿಲ್ಲ. ದೇವರಿಗೊಂದು ಹೂ ಇಟ್ಟು ಒಂದು ಪಂಚಕಜ್ಜಾಯ ಮಾಡಿದರೆ ಆಯಿತು, ಇವರು ಮನೆಗೆ ಬರ್ತಾರೆ, ಸಂಭಾವನೆ ಕೊಡಲಿಕ್ಕಿಲ್ಲ, ಭಜನೆ ಮಾಡಿ ಎಲ್ಲರೂ ಮನೆಗೆ ಹೋಗೋದು. ಪರಿಸ್ಥಿತಿ ಎಲ್ಲಿವರೆಗಿತ್ತು ಅಂದರೆ, ಇವತ್ತು ಒಂದು ಮನೆಯಲ್ಲಿ ಭಜನೆ, ಮುಂದಿನ ತಿಂಗಳು ಯಾರ ಮನೆಯಲ್ಲಿ ಅಂತ ಭಜನೆ ನಿರ್ಣಯ ಆಗುತ್ತದೆ. ಅವರ ಮನೆಯಲ್ಲಿ ಭಜನೆಗೆ ಅಂತ ನಾವೆಲ್ಲ ಒಟ್ಟಾಗಿ ಪೇಟೆಗೆ ಹೋದರೆ ಆ ಮನೆಯ ಯಜಮಾನ ಪೇಟೆಯಲ್ಲೇ ಇರ್ತಿದ್ದ. ಅವನು ನಮ್ಮ ಹತ್ರ ಕೇಳ್ತಾನೆ, ನೀವು ದೂರ ಹೊರಟದ್ದು ಅಂತ. ಅವನ ಮನೆಯಲ್ಲಿ ಭಜನೆ, ನಾವು ಹೊರಟದ್ದು ಅವನ ಮನೆಗೆ, ಕಳೆದ ತಿಂಗಳು ಹೇಳಿದ್ದೇವೆ. ಅವ ಕೇಳುದು, ನೀವು ಹೊರಟದ್ದು ದೂರ.
ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಒತ್ತಾಯ ಮಾಡಿ ಮನೆಗೆ ಕರ್ಕೊಂಡೋಗಿ, ಇಲ್ದಿದ್ರೆ ನಾವು ವಾಪಸ್ ಮನೆಗೆ ಹೋಗಿ ಭಜನೆ ಮುಗಿಯುತ್ತಿತ್ತು, ಭಜನೆ ಕೆಲವು ಆಗ್ತಿತ್ತು, ಕೆಲವು ನಿಲ್ತಿತ್ತು. ಆದರೆ ಅದಕ್ಕಿಂತ ವಿಶೇಷವಾದ ಸಂಗತಿ ಏನು ಅಂದರೆ, ಆ ಭಜನೆಯ ಗುಂಪಲ್ಲಿ ಒಬ್ಬರು ಅಣ್ಣಯ್ಯ ಅಂತ ಇದ್ದರು. ಸುಮಾರು 50 ವರ್ಷಕ್ಕೂ ಮಿಕ್ಕಿದಂತಹ ವಯಸ್ಸಿನವರವರು. ಅವರಿಗೆ ಒಂದು ಕಾಲನ್ನು ಮೊಣಗಂಟಿನ ಹತ್ರ ಕಾಲನ್ನು ಕತ್ತರಿಸಿದ್ದಾರೆ. ಎರಡು ಊರುಗೋಲು ಬೇಕು. ಈಗಿನ ಹಾಗೆ ಒಳ್ಳೆಯ ಊರುಗೋಲಿಲ್ಲ, ಮರದಿಂದ ಮಾಡಿದ ಎರಡು ಊರುಗೋಲು ಬೇಕಿತ್ತವರಿಗೆ. ಕಂಕುಳಡಿಗೆ ಅದ ಆಧಾರವಾಗಿಟ್ಟುಕೊಂಡು ಒಂದು ಕಾಲಿನಲ್ಲಿ ಅವರು ನಡ್ಕೊಂಡು ಬರ್ತಿದ್ದರು. ಬರಬೇಕಿದ್ರೆ ಸುಮ್ಮನೆಲ್ಲ, ಒಂದು ಭಜನೆಗಿರುವ ತಾಕತ್ತು ನೋಡಿ. ಬರಬೇಕಿದ್ರೆ ಭಜನೆ ಪುಸ್ತಕ, ಟಮ್ಕಿ, ತಾಳ ಆ ಚೀಲದಲ್ಲಿ ಹಾಕಿಕೊಂಡು ಆ ಊರುಗೋಲನ್ನು ಊರುತ್ತಲೇ ಸುಮಾರು 5-6 ಕಿಲೋಮೀಟರ್ಗಳ ದೂರ ಆ ಮನುಷ್ಯ ಭಜನೆಗೆ ಬರ್ತಿದ್ದರು. ಕೈಕಾಲು ಸರಿ ಇದ್ದವರು ಮನೆಯಲ್ಲಿ ಕೂತ್ಕೊಂಡು ವ್ಯಂಗ್ಯ ಮಾಡುತ್ತಿದ್ರು. ಈ ಮನುಷ್ಯ ಭಜನೆಗೆ ಬರ್ತಿದ್ರು. ಭಜನೆಗೆ ಬಂದು ಒಂದು ದಿನ ಏನಾಗ್ತದೆ ಅಂತಂದ್ರೆ, ಹೀಗೆ ಜೋರು ಮಳೆಗಾಲ, ಸುಮಾರು ಅಗಲಕ್ಕೆ ಹರಿಯುವಂತಹ ತೋಡು, ಅದನ್ನು ಅಡ್ಡ ದಾಟ್ಲಿಕ್ಕಾಗೋದಿಲ್ಲ, ಸುಮಾರು ದೂರ ಅದರಲ್ಲಿ ಬಂದು ದಾಟಬೇಕು. ಭಜನೆಗೆ ಬಂದಿದ್ದೇವೆ, ಒಂದು 100 ಮೀಟರ್ 150 ಮೀಟರ್ ದೂರ ಹೋಗಬೇಕು. ಕತ್ತಲೆ ಬೇರೆ, ಮೊಣಗಾಲಿಗೂ ಮಿಕ್ಕಿದ ನೀರಿತ್ತು. ಎಲ್ಲರೂ ಯೋಚನೆ ಮಾಡಿದ್ದು ಅವ್ರನ್ನ ನಾವು ಎತ್ಕೊಂಡು ಬರೋಣ ಅಂತ. ಅವರು ಇಲ್ಲ, ನಾನು ಬರ್ತೇನೆ ಅಂದರು. ಬಂದರು. ಆ ತೋಡಲ್ಲಿ ರಾತ್ರಿಯ ಹೊತ್ತು 8:30-9 ಗಂಟೆಗೆ ಮೇಲೆ ಬರ್ತಾರೆ. ಮೇಲೆ ಬಂದು ಬಂದು ಒಂದು ದಿಬ್ಬ ಹತ್ತಿದ ತಕ್ಷಣ ಅವರಿಗೇನೋ ಬೆಳಕು ಕಂಡಾಗ ಆಗ್ತದೆ. ಎಲ್ಲೋ ಬೆಳಕು ಕಾಣುತ್ತದೆ ಅಂತ ಹತ್ರ ಬರ್ತಾರೆ. ಬಂದವರು ಬೀಳ್ತಾರೆ. ಆದರೆ ನಿಜವಾಗಿ ಅವರಿಗೆ ಕಾಣಿಸಿದ್ದು ಬೆಳಕಲ್ಲ, ಅಲ್ಲಿ ಹಾಸಿದ ಪಾದೆಕಲ್ಲುಗಳ ಸಾಲು. ಅದರ ಮೇಲೆ ಬೀಳ್ತಾರೆ, ಹಣೆಗೆ ನೋವಾಗ್ತದೆ, ಗಾಯ ಆಗ್ತದೆ. ಮನೆಗೆ ಹೊತ್ತುಕೊಂಡು ಉಪಚಾರ ಮಾಡುತ್ತಾರೆ. ಆದರೆ ಅಲ್ಲಿಗೂ ಅವರ ಭಜನೆಯ ಹುಚ್ಚು ಮುಗಿಯಲಿಲ್ಲ. ಮತ್ತೆ ಮುಂದಿನ ತಿಂಗಳು ಮತ್ತೆ ಭಜನೆಗೆ ಬರ್ತಾರೆ. ಮನೆಯಿಂದ ಅವರು ಪರಮ ಸ್ವಾಭಿಮಾನಿ, ಅವರದೊಂದಿತ್ತು. ಈಗ ಇಲ್ಲಿ ಬಂದು ಇಲ್ಲಿಂದ ಅವರ ಮನೆಗೆ 2 ಕಿಲೋಮೀಟರ್ ಇದ್ರೆ ನೀವು ಬರ್ತೀರಾ ಮನೆಗೆ ಅಂತ ಕೇಳಿದ್ರೆ ಇಲ್ಲ ಬರುವುದಿಲ್ಲ ಅಂತಾರೆ. ಯಾಕೆ? ನೀವು ಬರ್ತೀರಾ ಅಂತ ಕೇಳಿದ್ದೀರಿ, ಬರ್ತೀರಾ ಅಂದ್ರೆ ಬರುವುದಿಲ್ಲ, ಬನ್ನಿ ನಮ್ಮ ಮನೆಗೆ ಅಂದ್ರೆ ಬರ್ತೇನೆ ಅಂತ. ಸ್ವಾಭಿಮಾನ ಎಲ್ಲಿವರೆಗಿತ್ತು ಅಂದ್ರೆ ಅವರು ಕಳ್ಕೊಂಡದ್ದು ಕಾಲನ್ನು ಮಾತ್ರ, ಸ್ವಾಭಿಮಾನವನ್ನಲ್ಲ. ಆ ಕಾರಣಕ್ಕೆ ಅವರು ಹೋಗ್ತಿರ್ಲಿಲ್ಲ. ಹಾಗೆ ಕೆಲವರು ಗೊತ್ತಿಲ್ಲದೆ ಅವರನ್ನು ಬಿಟ್ಟು ಬಿಡುತ್ತಿದ್ರು. ಹೋದ ಮನುಷ್ಯ ದಾರಿಯಲ್ಲಿ ಜಾರಿ ಬಿದ್ದು ತಲೆಗೆ ಕಲ್ಲು ಹೊಡೆದು ಎಚ್ಚರ ತಪ್ಪಿ ಬಿದ್ದ ಮನುಷ್ಯ ಮುಂಜಾನೆಗೆ ಮಂಜಿನ ಹನಿ ಬೀಳುವಾಗ ಎಚ್ಚರವಾಗಿ ಮನೆಗೆ ಹೋದ ದಿವಸಗಳದೆಷ್ಟು. ಕಾರಣ ಭಜನೆ ಒಂದೇ. ಅಲ್ಲಿಂದ ಮುಂದಕ್ಕೆ ಹೀಗೆ ಕಾಯ್ತು ಆಯ್ತು, ಒಂದು ಸಂಘಕ್ಕೆ ಕಟ್ಟಡ ಮಾಡಬೇಕು ಅಂತ ಹೊರಟರು. ದೇವರು ಕೊಟ್ಟ ಕೈ ಕಾಲು ಕಣ್ಣು ಸರಿ ಇದ್ದವರೆಲ್ಲ ಮನೆಯಲ್ಲಿ ಕೂತು ಅಧಿಕ ಪ್ರಸಂಗ ಮಾತಾಡ್ತಿದ್ರು. ಈ ಮನುಷ್ಯ ತನ್ನ 1.5 ಕಾಲಿನಲ್ಲಿ ಸಂಘದ ಕಟ್ಟಡಕ್ಕೆ ಹತ್ರ ಬರ್ತಾರೆ.
ಉದ್ದ ಇರುವ ಇಡೀ ಕಾಲನ್ನು ನೆಲಕ್ಕೂರುತ್ತಾರೆ, ತುಂಡು ಕಾಲನ್ನು ಪಂಚಾಂಗದ ಮೇಲೆ ಒತ್ತಿಟ್ಟುಕೊಂಡು ಪಂಚಾಂಗದ ಕಲ್ಲು ಕಟ್ಟಿದ್ದವರು. ತುಂಬ ಕೆಲಸ ಮಾಡ್ತಿದ್ರು. ಆದರೆ ಒಂದು ಸಮಸ್ಯೆ ಏನು ಅಂದರೆ, ರಾತ್ರಿ ಆಗಬೇಕಿದ್ರೆ ಆ ಮೊಂಡು ಕಾಲು ಗಾಯ ಏನಿದೆ ಊರ್ತಾರೆ, ತುಂಬ ನೆಲಕ್ಕೆ ಬಲ ಕೊಡುತ್ತಾರೆ, ಆ ಕಾಲು ಸಿಡಿಯುವುದಕ್ಕೆ ಆರಂಭ ಆಗ್ತದೆ, ಪಟ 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 ಹೊಡ್ಕೊಳ್ತದೆ. ನನಗಿವತ್ತು ನೆನಪಿದೆ, ತುಂಬ ಭಾವುಕರಾಗ್ತೇವೆ ಅವರ ಬಗ್ಗೆ ಯೋಚನೆ ಮಾಡಿದರೆ. ಒಂದು ದಿನ ನಮ್ಮ ಮನೆಗೆ ಬನ್ನಿ ಅಂತ ಕರೆದು ಮಲಗಿಸಿಕೊಂಡ್ರೆ ರಾತ್ರಿ 10 ಗಂಟೆ ಆಗುವಾಗ ಈ ಮನುಷ್ಯ ಪೂರ್ತಿ ಬೆವರಿಗೆ ಹೋಗಿದ್ದಾರೆ, ಕಾಲು ಹೊಡಿತಾ ಇದೆ ನೆಲಕ್ಕೆ, ಕಾಲಿನಡಿಗೆ ದಿಂಬಿಟ್ಟು ನಾವೆಲ್ಲ ಸೇರಿ ಎಣ್ಣೆ ಉದ್ದಿ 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 ರಾತ್ರಿ 2 ಗಂಟೆ ಆಗುವಾಗ ಅಲ್ಲೇ ನಿದ್ರೆಗೆ ಜಾರುತ್ತಾರೆ. ನಾನು ಹೇಳ್ತಾ ಇರೋದು, ಆರ್ಥಿಕವಾಗಿ ಶ್ರೀಮಂತ ಅಲ್ಲ ಒಬ್ಬ ವ್ಯಕ್ತಿ, ಆ ಸ್ಥಿತಿಯಲ್ಲೂ ತನ್ನ ಸಾಂಸಾರಿಕ ಬದುಕಿನ ಹೊಣೆಗಾರಿಕೆ ಇತ್ತು. ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸಬೇಕಿತ್ತು, ಇಬ್ಬರು ಗಂಡು ಮಕ್ಕಳನ್ನು ಓದಿಸಬೇಕಿತ್ತು. ಈ ಎಲ್ಲ ಜವಾಬ್ದಾರಿಯ ಜೊತೆಗೆ ಮನೆಯಲ್ಲಿ ಕೂತ್ಕೊಳ್ಳಬೇಕಾದ ಒಬ್ಬ ವ್ಯಕ್ತಿ ತನ್ನ ಅಂಗವೈಕಲ್ಯವನ್ನು ಮರೆತು ಈ ಸಂಕಟದ ನಡುವೆಯೂ ಕೂಡ ಸಮಾಜಮುಖಿಯಾಗಬೇಕಾದರೆ ಅದಕ್ಕೆ ಪ್ರೇರಣೆಯಾದದ್ದು ಭಜನೆ, ಅದಕ್ಕೆ ಪ್ರೇರಣೆಯಾದದ್ದು ಭಜನೆ. ಆದ್ದರಿಂದ ಇವತ್ತಿಗೆ ಭಜನೆಯಿಂದ ಏನು ಸಾಧಿಸಿದ್ದೀರಿ ಅಂತ ಕೇಳಿದರೆ ಕೆಲವು ಭಜನಾ ಮಂಡಳಿಗಳ ಕಥೆ ಕೇಳಬೇಕು ನೀವು, ರೋಮಾಂಚನ ಅನಿಸಿಬಿಡುತ್ತದೆ, ರೋಮಾಂಚನ ಅನಿಸಿಬಿಡುತ್ತದೆ. ಯಾಕೆ ಅಂದರೆ ಕೇವಲ 4-6 ಜನ ಸೇರಿಕೊಂಡು, ನೀವು ಒಮ್ಮೆ ನಮ್ಮ ಮಲ್ಪೆಯ ಪ್ರಾಂತ್ಯಕ್ಕೆ ಬರಬೇಕು, ಸಮುದ್ರ ಕಿನಾರೆಗೆ, ಎಂತೆಂಥ ಭಜನಾ ಮಂಡಳಿಗಳು, ಎಂತೆಂಥ ಭಜನಾ ಮಂಡಳಿಗಳು. 70 ವರ್ಷ 80 ವರ್ಷ ವಯಸ್ಸಾದ ಹಿರಿಯರು ಇವತ್ತಿಗೂ ಆ ಭಜನೆಗೆ ಬರ್ತಾರೆ. ಅಲ್ಲಿ ಭಜನೆ ನಡೆಯುತ್ತದೆ. ನಮಗೆ ಸಾಲಿಗೆ ಇದನ್ನು ನೋಡಿದರೆ, ಭಜನಾ ಮಂಡಳಿಗಳನ್ನು ನೋಡಿದರೆ ಅದು ಭಜನಾ ಮಂಡಳಿಯ ಹಾಗೆ ಕಾಣುವುದಿಲ್ಲ. ನಮ್ಮ ಈ ನೆಲದ ಸಾಂಸ್ಕೃತಿಕ ಪರಂಪರೆಗೆ, ಧಾರ್ಮಿಕ ಪರಂಪರೆಗೆ ಆಪತ್ತು ಬರುತ್ತದೆ ಅಂತ ಗೊತ್ತಾದರೆ ಅದನ್ನು ಎದುರಿಸುವುದಕ್ಕೆ ನಿಂತ ವೀರ ಯೋಧರ ಹಾಗೆ ಆ ಭಜನಾ ಮಂಡಳಿ ಕಾಣಿಸ್ತವೆ. ಅವರಿಗೆ ಗೊತ್ತಿದ್ದದಿಷ್ಟೇ, ರಾಮ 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 ಅಂತ ಹೇಳಬೇಕು ಅಂತ ಗೊತ್ತಿತ್ತು, ಕೃಷ್ಣ ಕೃಷ್ಣ ಹೇಳಬೇಕು ಗೊತ್ತಿತ್ತು, ಸಾಹಿತ್ಯ ಗೊತ್ತಿಲ್ಲ, ಸಾಹಿತ್ಯ ಗೊತ್ತಿಲ್ಲ, ಸಾಹಿತ್ಯದ ಅರ್ಥ ಗೊತ್ತಿಲ್ಲ ಅವರಿಗೆ. ಆದರೆ ಹಾಡ್ತಾ ಹಾಡ್ತಾ ಪ್ರತಿಯೊಂದು ಶಬ್ದದ ಹಿನ್ನೆಲೆಯಲ್ಲಿ ರಾಮನ ಬಗೆಗೆ ಹಾಡ್ತಾ ಹೋದರೆ ಹಾಡುವ ಪ್ರತಿಯೊಂದು ಶಬ್ದಗಳಲ್ಲಿ ರಾಮ ಕಾಣಿಸ್ತಿದ್ದಾನೆ ಹೊರತು ಅವರು ವ್ಯಾಕರಣ ನೋಡಲಿಕ್ಕೆ ಹೊರಟವರಲ್ಲ. ಆ ಶ್ರದ್ಧೆಯ ಫಲವಾಗಿ ಇವತ್ತಿಗೂ ಅದಕ್ಕೆ ಭವ್ಯವಾದಂತಹ ಪರಂಪರೆ ಆ ಮಂದಿರಗಳಿಗೆ ಉಳಿದಿದೆ. ಮಾತ್ರ ಅಲ್ಲ, ಒಂದೊಂದು ಭಜನಾ ಮಂದಿರಗಳು ಇವತ್ತು ದೇವಸ್ಥಾನಗಳಾಗಿ ರೂಪುಗೊಂಡ ಕಥೆಯನ್ನು ನೋಡಿದ್ದೇನೆ. ನೀವು ಪುತ್ತೂರಿನ ಹತ್ರ ಅಂಬಾಗಿಲು ಅಂತಿದೆ, ಅಲ್ಲೊಂದು ಭಜನಾ ಮಂದಿರಕ್ಕೆ ಬಂದರೆ ಬಹುಶಃ ದೊಡ್ಡ ದೇವಸ್ಥಾನ ಕಟ್ಟಿದ ಹಾಗೆ ಒಂದು ಭಜನಾ ಮಂದಿರವನ್ನು ಕಟ್ಟಿದ್ದಾರೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಾಧ್ಯವಾದದ್ದು ಹೇಗೆ ಕೇಳಿದರೆ ಕೇವಲ ದೇವರು ನಮ್ಮ ಮಾತುಗಳನ್ನು ಕೇಳುತ್ತಾನೆ ಅನ್ನುವ ಮುಗ್ಧ ಮನಸ್ಸುಗಳು ಸೇರಿ ಆದಂತಹ ಕೆಲಸ ಅದು. ಭಜನಾ ಮಂದಿರಗಳು ಭಜನೆಗೆ ಮಾತ್ರ ಸೀಮಿತವಾಗಲಿಲ್ಲ. ಅಲ್ಲಿಂದ ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿ ನಿಂತರು, ಅನಾರೋಗ್ಯಕ್ಕೆ ತುತ್ತಾದವರಿಗೆ ಧೈರ್ಯ ಹೇಳಿದರು. ಇನ್ನು ತಮಾಷೆ ಗೊತ್ತಾ ನಿಮಗೆ, ಕೆಲವು ಸಂಘಗಳು ಎಲ್ಲಿಯವರೆಗೆ ತೊಡಗಿಕೊಂಡಿದ್ದಾರೆ ಅಂತಂದ್ರೆ ರಾಮನ ಹೆಸರು ಹೇಳಿಕೊಂಡು ಅವರು ಕಟ್ಟಿದ್ದು ಭಜನಾ ಮಂದಿರ, ಆದರೆ ಸಮಾಜದ ಹಿತಕ್ಕಾಗಿ ಸಂಘದ ಸದಸ್ಯರು ಹುಲಿವೇಷ ಹಾಕಿ ಧನ ಸಂಗ್ರಹ ಮಾಡಿ ಅನಾರೋಗ್ಯಕ್ಕೆ ತುತ್ತಾದವರಿಗೆ ಉಪಕಾರ ಮಾಡುವುದಕ್ಕೆ ಹೊರಟಿದ್ದಾರೆ. ಕಾರಣ ಆದದ್ದು ಯಾವುದು ಅಂತ ಕೇಳಿದರೆ ಭಜನೆ ಅಷ್ಟೇ, ಭಜನೆ. ಆದ್ರಿಂದ ದೇವರ ಮುಂದೆ ಹಾಡಬೇಕಿದ್ರೆ ಬೇರೇನಿಲ್ಲ, ಭಾವ ತನ್ಮಯತೆ ಮಾತ್ರ. ನನ್ನ ಹಾಡುಗಳನ್ನು ಭಗವಂತ ಕೇಳ್ತಾನೆ, ಅವನ ಬಗ್ಗೆ ನಾನು ಹೇಳಿದರೆ ನಮಗೆಲ್ಲ ಒಳ್ಳೆಯದಾಗುತ್ತದೆ. ಇಷ್ಟೇ ಯೋಚನೆ ಇದ್ದದ್ದು ಹೊರತು ಅದರಿಂದ ಆಚೆಗೆ ಇರಲಿಲ್ಲ. ಹಾಗಾಗಿ ದೇವರ ಭಜನೆ ಮಾಡಬೇಕಿದ್ರು ಹೇಳಿದರು, ಇಲ್ಲ ನಿಮ್ಗೆ ಯಾವುದು ಗೊತ್ತಿಲ್ಲ, ಗೊತ್ತಿದ್ದನ್ನು ಗೊತ್ತಿದ್ದ ಹಾಗೆ ಹೇಳಿ. ಮಕ್ಕಳು ಭಜನೆ ಹೇಳ್ತಾರೆ, ಅವುಗಳಿಗೆ ಏನು ಸಾಹಿತ್ಯ ಗೊತ್ತಿದೆ? ಇಲ್ಲ, ಅಂತರಂಗದ ಭಾವವನ್ನು ಭಗವಂತ ಕೇಳಿಸಿಕೊಳ್ಳುತ್ತಾನೆ. ಯಾಕೆಂದರೆ ಈ ದೇವರ ಪೂಜೆ ಮಾಡಬೇಕಿದ್ರೆ ಅಥವಾ ಯಾವುದೇ ಒಂದು ಧಾರ್ಮಿಕ ಪ್ರಕ್ರಿಯೆ ಮಾಡಬೇಕಿದ್ರೆ ನಮಗಿರಬೇಕಾದ್ದು ದೇವರು ನಮ್ಮ ಮೂಲಕ ಮಾಡಿಸ್ತಾನೆ ಅನ್ನುವ ಭಾವದಿಂದ ನಾವು ತೊಡಗಿಕೊಳ್ಳಬೇಕಂತೆ. ನಾನು ತುಂಬ ಬಾರಿ ಹೇಳ್ತಿರ್ತೇನೆ ಏನು ಅಂದರೆ, ಜಗತ್ತಿನಲ್ಲಿ ಕಣ್ಣು ಎಲ್ಲರಿಗಿದೆ, ಕಣ್ಣಿದ್ದವರಿಗೆಲ್ಲ ನೋಡುವ ಸಾಮರ್ಥ್ಯ ಉಂಟು ಅಂತಿಲ್ಲ, ದೃಷ್ಟಿ ಉಂಟು ಅಂತಿಲ್ಲ. ಕಿವಿ ಎಲ್ಲರಿಗೂ ಇರ್ತದೆ, ಇದ್ದವರಿಗೆಲ್ಲ ಶ್ರವಣ ಸಾಮರ್ಥ್ಯ ಇರಬೇಕು ಅಂತಿಲ್ಲ. ನಾಲಗೆ ಎಲ್ಲರಿಗೂ ಇರಬಹುದು, ಮಾತಾಡುವ ಸಾಮರ್ಥ್ಯ ಇರಬೇಕು ಅಂತಿಲ್ಲ. ಹಾಗಿದ್ರೆ ಎಲ್ಲವೂ ನಮಗೆ ದೇವರು ಕೊಟ್ಟಿದ್ದಾನೆ ಅಂದರೆ ತಾತ್ಪರ್ಯ ಏನು ಅಂತಂದ್ರೆ ನಮ್ಮ ಮೇಲೆ ದೇವರು ತುಂಬ ಪ್ರೀತಿ ಇಟ್ಟಿದ್ದಾರೆ ಅಂತ ಅರ್ಥ. ಆ ದೇವರು ನಮ್ಮ ಮೇಲಿಟ್ಟ ಪ್ರೀತಿಗೆ ಪ್ರತಿಯಾಗಿ ನಾವೇನು ಮಾಡಬಹುದು ಅಂತ ಕೇಳಿದರೆ, ನಾವು ಏನನ್ನು ಕೊಡುವಷ್ಟು ನಾವು ದೊಡ್ಡವರಲ್ಲ, ಭಗವಂತ ನಿನ್ನನಿಗೆ ಕೊಟ್ಟಿದ್ದೀಯಲ್ಲ, ಅದಕ್ಕೆ ಕೃತಜ್ಞತೆ ಅಂತ ದೇವರ ಮುಂದೆ ಹಾಡುವುದು. ಅದಕ್ಕೆ ದಾಸರು ಹೇಳಿದ್ದು, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ. ಹಾಗಾಗಿ ನಮಗೆ ಬೆಲೆ ಗೊತ್ತಾಗುವುದು ಕಳ್ಕೊಂಡಾಗ. ಆ ಕಳ್ಕೊಳ್ಳುವ ಬದಲು ದೇವರು ಕೊಟ್ಟದ್ದು ಸರಿ ಇರುವಾಗ ದೇವರ ಸೇವೆ ಮಾಡಿದರೆ ದೇವರು ಅದನ್ನು ಮತ್ತೆ ನಿರಂತರವಾಗಿ ಮುಂದುವರಿಸ್ತಾನೆ. ನೋಡಿ, ದೇಶ ಭಾರತ ಅಂತ ಕೇಳಬಹುದು. ಭಾರತ ಅಂತ ಯಾಕೆ ಹೆಸರಿಟ್ಟರು ಅನ್ನುವುದಕ್ಕೂ ಕಾರಣಗಳು ತುಂಬ ಇದೆ. ಆದರೆ ಒಂದನ್ನು ತುಂಬ ಚೆನ್ನಾಗಿ ಹೇಳುತ್ತೇನೆ ನಾನು. ಒಂದು ಶಾಲೆಗೆ ಹೋದಾಗ ಕೇಳಿದೆ, ತುಂಬ ಮಕ್ಕಳಿದ್ರು. ಮಕ್ಕಳೇ, ಭಾರತ ಅಂದರೆ ಏನರ್ಥ ಅಂತ. 4ನೇ ಕ್ಲಾಸಿನ ಪುಟ್ಟ ಹುಡುಗಿಯೊಬ್ಬಳು ಬರ್ತಾಳೆ. ಅವಳು ಬಂದು ಹತ್ರ ಬಂದಾಗ ಬಾ ಮಗ ಅಂತ ಮೈಕ್ ಕೊಟ್ರೆ ಆ ಮಗು ಹೇಳುತ್ತು, ಭಾವರಾಗ ತಾಳ ಅಂತು. ತುಂಬ ಖುಷಿ ಅನಿಸಿದ್ ಯಾಕೆ ಅಂದರೆ, ಭಾರತ ಅನ್ನುವುದಕ್ಕೆ ಭಾವರಾಗ ತಾಳ ಅಂತ ಆ ಮಗು ಹೇಳಿದರೆ ನಾವು ಅರ್ಥೈಸಿಕೊಳ್ಳಬೇಕಾದ್ದು ಏನು ಅಂದರೆ, ಭಾರತದಲ್ಲಿ ಬದುಕುವವರ ಬದುಕು ಅದು ಸಂಗೀತ.
ಭಾವರಾಗ ತಾಳಗಳು ಮೇಳೈಸಿದರೆ ಹೇಗೆ ಸಂಗೀತವೋ, ಭಾರತದಲ್ಲಿ ಬದುಕುವನ ಬದುಕು ಅದೊಂದು ಸಂಗೀತ. ಅದರಿಂದ ಆಚೆಗೆ ಬಹಳ ಚೆನ್ನಾಗಿದೆ, ಏನು ಗೊತ್ತಾ? ಭಾತಿ ಸರ್ವೇಷು ವೇದೇಶು ರತಿ ಸರ್ವೇಷು ಜಂತುಷು ತರಣಂ ಸರ್ವತೀರ್ಥಾನಾಂ ತೇನ ಭಾರತ ಮುಚ್ಚತೆ ಅಂತ ಹೇಳಿದರು. ಭಾತಿ ಅಂದರೆ ಬೆಳಗುವುದು ಅಂತ ಅರ್ಥ. ಯಾವುದರಿಂದ ಬೆಳಗುವುದು ಅಂದರೆ ಜ್ಞಾನದ ಬೆಳಕಿನಿಂದ ಬೆಳಗುವ ಭೂಮಿ. ರತಿ ಸರ್ವೇಷು ಜಂತುಷು, ಎಲ್ಲರಲ್ಲೂ ಒಂದು ವಿಶಿಷ್ಟವಾದ ಆನಂದಾನುಭೂತಿಯನ್ನು ಕೊಟ್ಟ ನೆಲ. ತರಣಂ ಸರ್ವತೀರ್ಥಾನಂ, ಪವಿತ್ರ ನದಿಗಳ ಜನ್ಮಸ್ಥಾನ. ಆದ್ದರಿಂದ ಭಾರತ ಅಂದರೆ ನಮಗೆ ಬರಡು ಭೂಮಿ ಆದದ್ದಲ್ಲ, ಭಾರತ ಅಂದರೆ ನಮ್ಮ ಪಾಲಿಗೆ ಭಗವತಿ. ಆದ್ದರಿಂದ ನಾವು ಭೂಮಿಗೆ ನಮಸ್ಕಾರ ಮಾಡುತ್ತೇವೆ. ಯಾವುದೇ ಧರ್ಮಕರ್ಮಗಳನ್ನು ಮಾಡಬೇಕಾದ್ರೆ ಮೊದಲು ಭೂಮಿ ಪ್ರಾರ್ಥನಾ ಅಂತಲೇ ಉಂಟು. ಭೂಮಿಯನ್ನು ಪ್ರಾರ್ಥಿಸಿ ತೊಡಗುತ್ತೇವೆ. ಯಾವ ಕಾಲದಲ್ಲಿ ಯಾರು ಭಾರತಾಂಬೆಗೆ ಜೈಕಾರ ಹೇಳಿದ್ರೋ ಗೊತ್ತಿಲ್ಲ, ಆದರೆ ಆ ಭಜನ ಪರಂಪರೆಯಲ್ಲಿ ಬರ್ತಾ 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 ಭಾರತಾಂಬೆಗೆ ಜಯವಾಗಲಿ ಅಂತ ಜಯಕಾರ ಆಗುತ್ತೇವೆ. ಅಂದರೆ ತಾತ್ಪರ್ಯ ಇಷ್ಟೇ, ಭಜನೆ ಅನ್ನುವುದು ಕೇವಲ ದೇವರ ಕೋಣೆಯಲ್ಲಿ ಒಂದು ಸಂದರ್ಭಕ್ಕೆ ಹಾಡುವ ಹಾಡು ಅಂತ ಸೀಮಿತವಾದದ್ದಲ್ಲ. ಇವತ್ತಿಗೆ ಭಜನೆ ನಮ್ಮ ಭಾವನೆಗಳನ್ನು ಬೆಸೆದುಕೊಳ್ಳುವುದಕ್ಕೆ, ನಮ್ಮ ಭಾರತವನ್ನು ಪ್ರೀತಿಸುವುದಕ್ಕೆ, ನಾವು ಭಾರತೀಯರಾಗಿ ಬದುಕುವುದಕ್ಕೆ ಒಂದು ಭಜನೆ ಪ್ರೇರಣೆ ಆಗುತ್ತದೆ ಅಂತ ಅಂದರೆ ಇದಕ್ಕಿಂತ ದೊಡ್ಡ ನಿರೀಕ್ಷೆ ನಮಗೆ ಇನ್ನು ಯಾಕೆ? ನೀವು ಧರ್ಮಸ್ಥಳದಲ್ಲಿ ಭಜನಾ ಕಮ್ಮಟ ನೋಡಬೇಕು, ಎಂಥವರೆಲ್ಲ ಬರ್ತಾರೆ ಭಜನೆಗೆ. ಬದುಕಿನ ಅರ್ಥವೇ ಗೊತ್ತಿಲ್ಲದವರು, ಎಲ್ಲಿ ಏನು ಅಂತ ಗೊತ್ತಿಲ್ಲದವರು ಆ ಭಜನಾ ಕಮ್ಮಟಕ್ಕೆ ಬರ್ತಾರೆ, ಬದುಕಿನ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ, ಹಾಡ್ತಾರೆ, ಕುಣಿತಾರೆ, ಸಂಭ್ರಮಿಸ್ತಾರೆ. ಪೂಜ್ಯ ಕಾವಂದರು ಒಂದು ಮಾತು ಹೇಳಿದ್ದಾರೆ, ನಾವು ಭಜನಾ ಕಮ್ಮಟ ಮಾಡುವುದು ಸಂಗೀತ ವಿದ್ವಾಂಸರನ್ನು ಸೃಷ್ಟಿಸುವುದಕ್ಕಲ್ಲ ಅಂತ ನೆನಪಿಟ್ಟುಕೊಳ್ಳಬೇಕು. ಭಜನ ಕಮ್ಮಟ ಮಾಡಿದ್ದು ಸಂಗೀತ ವಿದ್ವಾಂಸರನ್ನು ಸೃಷ್ಟಿಸುವುದಕ್ಕಲ್ಲ, ಬದಲಿಗೆ ಆ ಭಜನೆಯನ್ನು ಹಾಡ್ತಾ ಹಾಡ್ತಾ ಮನುಷ್ಯ ಸುಸಂಸ್ಕೃತನಾಗಿ ಒಂದು ಸಂಸ್ಕಾರವಂತ ಸಮಾಜ ನಿರ್ಮಾಣವಾದರೆ ಅದರ ನಮಗೆ ಸಂತೋಷದ ವಿಷಯ ಅಂತ ಪೂಜ್ಯ ಹೆಗ್ಗಡೆಯವರು ಹೇಳ್ತಾರೆ. ತಾತ್ಪರ್ಯ ಏನು ಅಂದರೆ, ಭಜನೆ ಒಬ್ಬನಿಗೆ ಒಳ್ಳೆಯದು ಮಾಡಿದ್ದಲ್ಲ, ಅದು ಸಾರ್ವತ್ರಿಕವಾಗಿ ಬಂದಾಗ ಸುಂದರ ಸಮಾಜ ನಿರ್ಮಾಣಕ್ಕೂ ಭಜನೆ ಕಾರಣ ಆಗುತ್ತದೆ. ಹಾಗಾಗಿ ಭಜನೆ ತಂಡಕ್ಕೆ ಬಂದಾಗ ವ್ಯವಸ್ಥೆಯ ದೃಷ್ಟಿಯಿಂದ ಸಂಗೀತ ಇತ್ಯಾದಿಗಳನ್ನು ಗಮನಿಸ್ತೇವೆ. ಆದರೆ ಭಜನೆ ಅನ್ನುವ ಶಬ್ದವನ್ನು ನೀವು ಕಣ್ಣು ಮುಚ್ಚಿ ನಿಮ್ಮ ಅಂತರಂಗದ ಕಣ್ಣಿನಿಂದ ನೋಡ್ತೀರಾದರೆ ಅಲ್ಲಿ ಭಾವನೆಗೆ, ಅಲ್ಲಿ ಭಕ್ತಿಗೆ ಬೆಲೆ ಕೊಟ್ಟು ನಾವು ನೋಡಿದಾಗ ಆ ಬದುಕು ಅತ್ಯಂತ ಸುಂದರ ಅಂತ ನಮಗನ್ನಿಸ್ತದೆ. ಹಿರಿಯರು ಹೇಳಿದ್ದದನ್ನೇ, ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ. ಬದುಕಿನಲ್ಲಿ ನಿನಗೇನಾದರೂ ಒಳ್ಳೆಯದಾಗಬೇಕಿದ್ರೆ ಬಾಕಿದ್ ಮಾತಾಡೋದು ಬಿಡು, ಗೋವಿಂದನ ನಾಮಸ್ಮರಣೆ ಮಾಡು, ದೇವರ ನಾಮಸ್ಮರಣೆ ಮಾಡು. ಆದೀತು ಯಾವುದಾದರೂ ಸ್ತೋತ್ರವೋ ಮತ್ತೊಂದೋ ಮಗದೊಂದೋ ಭಜನೆಯೋ ಸಂಕೀರ್ತನೆಯೋ ಹಾಡು. ಆದ್ದರಿಂದ ನೀವು ದಾಸರ ಕಥೆ ಕೇಳಿದರೂ ಕೂಡ ಎಲ್ಲೋ ನಾಸ್ತಿಕರಾದವರು ಯಾವುದೋ ಪರಿವರ್ತನೆಗೆ ಬಂದು ಅಲ್ಲಿಂದ ದಾಸರಾಗಿ ನಾಮಸಂಕೀರ್ತನೆ ಮಾಡಿ ಆ ಮೂಲಕ ಲೋಕವಿಶ್ರುತರಾದವರಿದ್ದಾರೆ. ಪುರಂದರದಾಸರ ಕಥೆಯು ಅಂಥದ್ದೇ. ಹಾಗಾಗಿ ನಂಬಿದ ದೇವರು ಕೈ ಬಿಡುವುದಿಲ್ಲ ಅನ್ನುವ ವಿಶ್ವಾಸ ಸದಾ ಜಾಗೃತವಾಗುವುದಕ್ಕೆ ಸಾಮಾನ್ಯರಿಗೆ ಭಜನೆ ಬೇಕು. ಆದ್ದರಿಂದ ಭಜನೆ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಅದು ಮನುಷ್ಯನ ಅಂತರಂಗವನ್ನು ಅರಳಿಸುವುದಕ್ಕಿರುವ ಬಹಳ ದೊಡ್ಡ ಸಾಧನ.